Kanakapura ತಾಲೂಕ್ ಆಫೀಸ್ ಬಳಿಯಲ್ಲಿದ್ದೀವಿ. ಇಲ್ಲಿನ ಜನ, ಅದರಲ್ಲೂ ಪ್ರಮುಖವಾಗಿ ವ್ಯಾಪಾರಸ್ಥರು, ಸ್ಥಳೀಯರು ಈ ಕುರ್ಚಿ ಕಾದಾಟದ ಬಗ್ಗೆ ಏನ್ ಹೇಳ್ತಾರೆ, ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಏನ್ ಹೇಳ್ತಾರೆ, ಅದ್ರ ಬಗ್ಗೆ ಮಾಹಿತಿಯನ್ನ ಸಂಗ್ರಹ ಮಾಡೋ ಕೆಲಸ ಮಾಡೋಣ. ಸರ್ ನಮಸ್ಕಾರ.
ನಮಸ್ತೆ ಮೇಡಮ್, ನಮ್ಮ ಹೆಸರು ಬಸವಲಿಂಗೇಗೌಡ ಅಂತ.
ಏನ್ ಹೆಸರು? ಇದೇ ಊರು?
ಹೌದು, ಇದೇ ಊರು.
ಏನಂತೀರಾ ಸರ್, ಡಿ ಕೆ ಸಿ ಎಂ ಆಗ್ಬೇಕಾ?
ಆಗಲೇಬೇಕು ಮೇಡಮ್. ಸತತವಾಗಿ ಮ ಐದು ಐದು ಬಾರಿ ಗೆದ್ದಿದ್ದಾರೆ. ಯಾವುದೇ ಕಾರಣಕ್ಕೂ ಅವರು ಗೆಲ್ಲೆ ಗೆಲ್ಲದೆ ಇನ್ನೂ ಮುಂದೆನೇ ಗೆಲ್ತಾನೆ ಇರ್ತಾರೆ. ಅವ್ರು ಆಗಲೇಬೇಕು.
ಈಗ Siddaramaiah ನವರು ಬಿಟ್ಕೊಟ್ರೆ Congress ಪಕ್ಷ ಕುಳಿಗಾಲ ಇಲ್ಲ, in case D K Shivakumar ಅವರು ಮುಖ್ಯಮಂತ್ರಿ ಆದ್ರು ಅಂತಂದ್ರೆ Congress ಕಚೇರಿಗೆ ಬೀಗ ಹಾಕ್ಬೇಕು ಅಂತ ರಾಜಣ್ಣ ತರದ ಹಿರಿಯರು ಹೇಳ್ತಿದ್ದಾರೆ.
ಆ ಥರ ಹೇಳಿದ್ರೆ ಇವ್ರಿಗೆ ಸೀಟ್ ಕೊಡಲಿಲ್ಲ ಅಂದರೆ ಅವರೂ ಅದೇ ರೀತಿ Congress ಬರೋಲ್ಲ ಅಂದ್ಕೊಳ್ಳಿ.
ಅಂದ್ರೆ ಡಿ ಕೆ Shivakumar ಅವ್ರಿಗೆ ಕುರ್ಚಿ ಕೊಡದಿದ್ರೆ Congress ಬೀಗ ಹಾಕ್ಬೇಕಾ?
ನೆಕ್ಸ್ಟ್ Congress ಮುಂದುವರಿತದೆ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ನಮ್ಮ ಚಿಕ್ಕಸ್ವಾಮಿ ಸಾತ್ನವರು, ತರಕಾರಿ ಅಂಗಡಿ ಅಂತ.
ಬೆಲೆ ಏರಿಕೆ ಜಾಸ್ತಿ ಆಗಿದೆಯಂತೆ ಸರ್, ಹೌದಾ?
ಇಲ್ಲ, ನಾರ್ಮಲ್ ಆಗಿದೆ, ಪರವಾಗಿಲ್ಲ.
ಬಟ್ Congress ಸರ್ಕಾರ ಬಂದ್ಮೇಲೆ ಬೆಲೆ ಏರಿಕೆ ಜಾಸ್ತಿ ಆಯ್ತು ಅಂತ ಬಿಜೆಪಿ ಅವರು ಹೇಳ್ತಾರೆ.
ಬಿ ಜೆ ಪಿಯವರು ಬಂದರೂ ಜಾಸ್ತಿ ಆಗುತ್ತೆ, Congress ಅವ್ರು ಬಂದರೂ ಜಾಸ್ತಿ ಆಗುತ್ತೆ, ಜೆ ಡಿ ಎಸ್ ಬಂದರೂ ಕಾ ಜಾಸ್ತಿ ಆಗುತ್ತೆ.
ಈಗ Siddaramaiah ನವರು ಕೂಡ Congress ಪಕ್ಷದಿಂದನೇ ಮುಖ್ಯಮಂತ್ರಿ ಆಗಿದ್ದಾರೆ, ಡಿ ಕೆ ಅವ್ರು ಯಾಕೆ ಆಗ್ಬೇಕು ಅಂತ?
ಇಬ್ರು ಬೈಟ್ ಆಗಲಿ ಬಿಡಿ, ಅದೇ ಮಾತಾಡಿರೋದು ತಾನೇ ಮುಂದೆ. ಅವ್ರಿಗೆ ಅರ್ಧ ಕೊಡಲಿ, ಇವ್ರಿಗೆ ಅರ್ಧ ಕೊಡಲಿ.
ಕೊಡದೆ ಹೋದ್ರೆ ಕೊಡದೆ ಹೋದ್ರೆ ಕೊಡದೆ ಹೋದ್ರೆ ಏನ್ ಮಾಡ್ತೀರಾ?
ಕೊಡಬೇಕು, ಕೊಡಬೇಕು ಅಂತ ನಾವು ಏನು ಮಾಡ್ತೀರಾ? ಕೊಡಲೇಬೇಕು,
Siddaramaiah ನವ್ರು ಬಿಟ್ಕೊಡ್ಬೇಕು,
ಬಿಟ್ಕೊಡ್ಬೇಕು. ಮಾತು ಮಾತು.
ನಾವು ಡಿ ಕೆ ಅವ್ರು ಆಗಬೇಕು ಅಂತಲೇ ನಮ್ಮ ಲೆಕ್ಕ.
DK Shivakumar ಅವ್ರು ಯಾಕೆ?
ಚೆನ್ನಾಗಿ ನೋಡ್ತಾರೆ ಅಂತ.
ಇವಾಗ ಮಂತ್ರಿ ಆಗಿದ್ದಾರೆ, ಉಪಮುಖ್ಯಮಂತ್ರಿ ಆಗಿದ್ದಾರೆ, ಚೆನ್ನಾಗೇ ನೋಡ್ತಿದಾರಲ್ಲ.
ಈಗೂ ನೋಡಲಿ, ಇನ್ನೂ ಚೆನ್ನಾಗಿ ನೋಡಲಿ ಅಂತ.
ನಿಮ್ಮೂರವ್ರು ಅಂತ ಹಂಗಂತಿದ್ದೀರಾ?
ಇಲ್ಲಿ ನಮ್ಮೂರವರು,
ನಿಮ್ಮೂರವರು ಡಿ ಕೆ Shivakumar ಅಂತ ಮನ್
ನಮ್ಮ ನಮ್ಮ ಏರಿಯಾದವರು ಅಂತ.
ನಿಮ್ಮ ಏರಿಯಾದವ್ರು ಮುಖ್ಯಮಂತ್ರಿ ಆಗ್ಬೇಕು.
ಹಾಂ.
ಆಗ್ಬೇಕನ್ನೋದೆಲ್ಲ ಆಗಬೇಕು ಅವರು. ಯಾಕೆಂದರೆ ಅವ್ರ ಶ್ರಮ ಈ ರಾಜ್ಯದಲ್ಲಿ ಎಷ್ಟಿದೆ ಅಂತ ಇಡೀ ರಾಜ್ಯದ ಜನಕ್ಕೆ ಗೊತ್ತು, ಈ ದೇಶದ ಜನಕ್ಕೆ ಗೊತ್ತು. ಅವರು ಎಷ್ಟು ಈಗ ನಮ್ಮ Kanakapura ತಾಲೂಕಿರ್ಬೋದು, ಬೇರೆ ಬೇರೆ ರಾಜ್ಯದಲ್ಲಿ ಏನೇನು ಅಭಿವೃದ್ಧಿ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿರೋದ್ರ ಮೇಲೆ ಅವ್ರಿಗೆ ಮುಖ್ಯಮಂತ್ರಿ ಮಾಡಬೇಕು. ಆಮೇಲೆ ಪಕ್ಷ ಸಂಘಟನೆಗೆ ಅವ್ರದ್ದು ಹೆಚ್ಚಿನ ಇದು ಒತ್ತಡ ಇದೆ, ಇದು ಶಕ್ತಿ ಇದೆ, ಆಯ್ತಾ? ಹಗಲಿರುಳು ನಿದ್ರೆ ಮಾಡ್ದೇನೆ, ಹೆಂಡ್ತಿ ಮಕ್ಳ ಮುಖ ನೋಡ್ದೇನೆ ಪಕ್ಷಕ್ಕೋಸ್ಕರ, ರಾಜ್ಯಕ್ಕೋಸ್ಕರ.
ಗುಂಡಿ ರಾಜ್ಯ ಮಾಡಿದ್ದಾರೆ, ಗೂಂಡಾ ರಾಜ್ಯ ಮಾಡ್ತಾರೆ ಅಂತ ಹೇಳಿ ಬಿಜೆಪಿ ಅವರು ಆರೋಪ ಮಾಡ್ತಾರೆ ಡಿ ಕೆ Shivakumar ಮುಖ್ಯಮಂತ್ರಿ ಆದ್ರೆ.
ಅದು ವಿರೋಧ ಪಕ್ಷದವ್ರು ಮಾಡೋದೇ ಟೀಕೆ, ವಿರೋಧ ಪಕ್ಷದವ್ರು ಇರೋದೇ ಟೀಕೆ ಮಾಡೋಕ್ಕೆ. ಆದರೆ ಅವ್ರ ಅಭಿವೃದ್ಧಿನ ಬಂದು ಈಗ ನೀವು ನೋಡಿ ಬಂದಿದ್ದೀರಲ್ಲ, ನಡೀರಿ ತೋರಿಸ್ತೀವಿ. ರಸ್ತೆಗಳು ಇರ್ಬೋದು, ಡ್ರೈನೇಜ್ ಇರ್ಬೋದು, ಯಾವ್ಯಾವ್ದು ನಿಮಗೆ ಲೈಟ್ಗಳು ಇರ್ಬೋದು, ಕುಡಿಯೋ ನೀರು ವ್ಯವಸ್ಥೆ ಇರ್ಬೋದು, ನಿಮ್ಮ ಬಸ್ ಸ್ಟ್ಯಾಂಡ್ ಇರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ನಿಮ್ಗೆ ಏನು ಬೇಕು ಹೇಳಿ. ನೀವು ನಾವು ಹೇಳೋದು ಕೇಳಬೇಡಿ, ನೀವು ಬಂದಿದ್ದೀರಿ. ವಿರೋಧ ಪಕ್ಷದವರು ವಿರೋಧ ಮಾಡ್ತಾರೆ, ಅದೆಲ್ಲ ನಮ್ಗೆ ಲೆಕ್ಕ ಇಲ್ಲ. ಅಭಿವೃದ್ಧಿ ಮುಖ್ಯ. ಈಗ ನಾವು ಜನ ನಾವು ಒಪ್ಕೊಬಿಡೋದಿಲ್ವಾ? ಅಷ್ಟು ಸುಲಭವಾಗಿ ಒಪ್ಕೊಬಿಡ್ತೀವಾ? ಅಭಿವೃದ್ಧಿನ ಒಪ್ಕೋತಾ ಇದ್ದೀವಿ.
Siddaramaiah ನವರು ಮಾಸ್ ಲೀಡರು, ಅವ್ರು ಇನ್ ಕೇಸ್ ಕೆಳಗೆ ಇಳ್ತ್ರು ಅಂದ್ರೆ Congress ಪಕ್ಷನೇ ಒಡೆದು ಹೋಗುತ್ತೆ, Congress ಪಕ್ಷದ ಕಚೇರಿಗೆ ಬೀಗ ಹಾಕೋ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿ ರಾಜಣ್ಣ ಅವ್ರು ಹೇಳ್ತಿದ್ದಾರೆ.
ಇವಾಗ Siddaramaiah ನವರು Congress ಲ್ಲಿ ನಾಯಕರಾಗಿರೋದೇ ಡಿ ಕೆ Shivakumar ಸಾಹೇಬ್ರಿಂದ.
ಅವತ್ತು DK Shivakumar ಸಾಹೇಬ್ರು ಇಲ್ಲಾಂದಿದ್ರೆ ಆವತ್ತೇ ಎಮ್ ಎಲ್ ಎ ಆಗಿರ್ತಿರೋ ಹೊರಟೋಗೋರು. ಅವರ ಶಕ್ತಿ DK Shivakumar ಸಾಹೇಬರು ಅವರ ಯಾವುದು ಮೆಚೂರಿಟಿ ಅವತ್ತಿಂದ Congress ಬ್ಲಡ್ನ ಅವ್ರ ಮೈಲಿ ಹರಿತಾ ಇರೋದು ಬ್ಲಡ್ ಅಲ್ಲ, Congress ಪಕ್ಷದ ಬ್ಲಡ್ ಅವ್ರ ಮೈಲಿ ಹರಿತಾ ಇರೋದು. ಆ ಬ್ಲಡ್ನ ಎಲ್ಲೆಲ್ಲಿ ಅವ್ರನ್ನ ಪ್ರಯೋಗ ಮಾಡ್ತಾರೆ ಅಲ್ಲೆಲ್ಲ Congress ನ ಸೃಷ್ಟಿ ಮಾಡಿದ್ದಾರೆ.
ಶಂಕರಲಿಂಗಪ್ಪ.
ಎಷ್ಟು ವಯಸ್ಸು?
ಅರವತ್ತೆರಡು.
ಎಷ್ಟು ಸತಿ ವೋಟ್ ಮಾಡಿದ್ದೀರಾ?
ಆರು ಸರಿ ಏಳು ಸರಿ ಮಾಡಿದ್ದೀವಿ.
ಈಗ DK Shivakumar ಅವ್ರು ಸಿಎಂ ಆಗ್ಬೇಕು ಅಂತ ಚರ್ಚೆ ಶುರುವಾಗಿದೆ, ನೀವೇನಂತೀರಾ?
ಇಡೀ ಇಪ್ಪತ್ತು ವರ್ಷದಲ್ಲಿ ಯಾವ ಮಗನೂ ಮಾಡದೇ ಇರೋ ಕೆಲಸ ನೂರ ಮೂವತ್ತೈದು ಸೀಟು ಶಿವಕುಮಾರ್ ತೊಗೊಬಂದವ್ರೆ. ಯಾರೂ ಈ ನೂರ ಮೂವತ್ತೈದು ಸೀಟ್ ಸರಿಗೆ ಸಾಧ್ಯನೇ ಇರಲಿಲ್ಲ. ಅವ್ರು ಸಿ ಎಮ್ ಆದರೆ ಒಳ್ಳೆ ಅನುಕೂಲ ಮಾಡಿ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಲ್ಲ, ಅವ್ರಿಗೆ ಅವಕಾಶ ಮಾಡಿಕೊಡಿ. ಈಗ ಕೇಂದ್ರದಲ್ಲಿ ಎರಡೂವರೆ ವರ್ಷ ಇವರಾಗಲಿ ಅಂತ, ಎರಡೂವರೆ ವರ್ಷ ಅವರಾಗಲಿ ಅಂತ ಅವ್ರ ಮಾತಂತೆ ನಡ್ಸ್ಕೊಡ್ಬೇಕಲ್ಲ. ಹಾಂ.
ಆಗ್ಬೇಕು ಮೇಡಮ್. ಅವರು ಕಷ್ಟಪಟ್ಟು ದುಡಿದಾರೆ, Congress ಪಕ್ಷನ ಅಧಿಕಾರಕ್ಕೆ ತಂದಿದ್ದಾರೆ. ಈ ನೂರ ನಲ್ವತ್ತೆಂಟು ಸೀಟ್ ಬರೋದಕ್ಕೆ ಅವರು ಶ್ರಮ ಪಟ್ಟಿದ್ದಾರೆ. ಅವರು ಸುಮಾರು ಇಲ್ಲ ಒಂಬತ್ತನೇ ಬಾರಿ ಶಾಸಕರಾಗಿದ್ದಾರೆ. ಅವ್ರು ಒಂದು ಬಾರಿನಾದ್ರೂ ಮುಖ್ಯಮಂತ್ರಿ ಆಗಬೇಕು ಅಂತಲೇ ನಮ್ಮ ಕನಸು ಮೇಡಮ್.
ಮುಖ್ಯಮಂತ್ರಿ ಆಗಬೇಕು ಅಂತ ಎಲ್ಲ ಜ ಎಲ್ಲ ನಮ್ಮ ಕ್ಷೇತ್ರದ ಜನರ ಒಂದು ಮನದಾಸೆ. ಆಮೇಲೆ ಯಾವುದೇ ಒಂದು ಸಮಸ್ಯೆಯನ್ನು ದಿಟ್ಟವಾಗಿ ಎದುರಿಸುವಂಥ ಶಕ್ತಿ ಇರುವಂಥದ್ದು ನಮ್ಮ ಸಾಹೇಬರಿಗೆ. ಹಾಗಾಗಿ ಮುಖ್ಯಮಂತ್ರಿ ಆದರೆ ನಮ್ಮ ರಾಜ್ಯದ ಎಲ್ಲ ಸಮಸ್ಯೆಗಳನ್ನ ನೇರವಾಗಿ ದಿಟ್ಟವಾಗಿ ಒಂದು ಫೇಸ್ ಮಾಡೋದ್ರಲ್ಲಿ ಅವ್ರಿಗೆ ಪ್ರಬಲವಾದ ಶಕ್ತಿ ಇದೆ. ಬುದ್ಧಿಶಕ್ತಿಯಿಂದ ಅವರು ಪ್ರತಿಯೊಂದು ಸಮಸ್ಯೆಗಳನ್ನ ಬಗೆಹರಿಸ್ತಾರೆ ಅನ್ನೋದು ನಮ್ಮ ಒಂದು ಅಭಿಲಾಷೆ.
ನಿಮ್ಮ ಹೆಸರು?
ರಾಮಮ್ಮ.
ರಾಮಮ್ಮನವ್ರು ಯಾವೂರು?
ನಾನು ಅಳ್ಳಸಂದ್ರ, ಇಲ್ಲಿ ನಾಯಕನಹಳ್ಳಿಗೆ ಹೋಯ್ತಾ ಇದ್ದೀನಿ.
DK Shivakumar ಅವ್ರು ಗೊತ್ತಾ?
ಹ್ಞೂ ಗೊತ್ತು.
ಯಾರು?
ಡಿ ಕೆ ಆಲಳ್ಳಿ, ಆಲಳ್ಳಿ ಅವರು.
DK Shivakumar ಅವ್ರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಬೇಡಿಕೆ ಈಗ ಕೇಳೋಕ್ ಸಿಗ್ತಿದೆ. Kanakapura ದವ್ರು ನೀವು ಕೂಡ ಏನ್ ಹೇಳ್ತೀರಾ?
ಅವ್ರು ಮುಖ್ಯಮಂತ್ರಿ ಆಗೇಬೇಕು ಅಂತ ನಮಗೂ ಇಷ್ಟನೇ, ಆಗ್ಬೇಕು ಅವರು. ಹ್ಞೂ.
ಈ ಗ್ಯಾರಂಟಿ ಯೋಜನೆ ಎಲ್ಲ ಬರ್ತಾ ಇದೆಯಾ?
ಬತ್ತೈತೆ.
ಎರಡ್ ಸಾವಿರ ರೂಪಾಯಿ ಬರ್ತಿದ್ಯಾ?
ಬತ್ತೈತೆ.
ನಿಮಗೂ ಬರುತ್ತಾ?
ಬರ್ತದೆ ಸರ್.
ಈ ಗ್ಯಾರಂಟಿ ಯೋಜನೆಯ ಬಲ, Congress ಸರ್ಕಾರದ ಬಲ ಇರೋದು Siddaramaiah ನವ್ರ ಹತ್ರ. ಹಂಗಾಗಿ Siddaramaiah ನವ್ರು ಕೆಳಗಿಳಿದ್ರು ಅಂತಂದ್ರೆ Congress ಪಕ್ಷನೇ ಇರಲ್ಲ ಅಂತ ರಾಜಣ್ಣ ಥರದವ್ರು ಹೇಳ್ತಿದ್ದಾರೆ. ಏನಂತೀರಾ? Congress ಪಕ್ಷದ ಬಲ Siddaramaiah ನವರ, DK Shivakumar ಅವರ?
ಡಿ ಕೆ ಶಿವಕುಮಾರನೇ. ಅವ್ರು ಫಸ್ಟು ಎರಡೂವರೆ ವರ್ಷ ಮಾಡ್ಬಿಟ್ಟು ನಿಮಗೆ ಬಿಡ್ತೀವಿ ಅಂತ ಹೇಳಿದರು. ಆದರೆ ಡಿ ಕೆ ಬಿಡಬೇಕಾಗಿತ್ತು. ಇವಾಗ ಇವಾಗ ಬಿಡ್ತಾ ಇಲ್ಲ ಅಂತ ವಾದ ಮಾಡ್ತಾವ್ರೆ ಅವರು. DK Shivakumar ಆಗೇ ಬೇಕು ಮುಖ್ಯಮಂತ್ರಿ.
ಪರಮ ಇವ್ರದ್ದು ಡಿ ಕೆ ಶಿವಕುಮಾರ್ ಅವರು ಕಾಲದಿಂದ Congress ಉಳಿಸ್ಕೊ ಬಂದವರು ಅವರು. ಡಿ ಕೆ ಶಿವಕುಮಾರ್ ಅವ್ರಿಗೇನೆ ಮೋಸ ಮಾಡ್ತಾರೆ, Siddaramaiah ನವರು ಕೊಡ್ತಾರೆ ಅಂತ ಪಕ್ಷದಿಂದ ಬಂದಿರೋ.
ಈಗ Siddaramaiah ನವ್ರು ಬಿಟ್ಕೊಡ್ದೆ ಹೋದ್ರೆ ಮೋಸ ಆದಂಗೆ, Siddaramaiah ನವರೇ ಮೋಸ ಮಾಡ್ದಂಗೆ.
ಹೌದು, ಸತ್ಯ ಅದು. ಹೌದು, ಸತ್ಯ. ಅವ್ರು ಇನ್ನೊಂದು ಪಕ್ಷದಿಂದ ಬಂದು ನಾವು Congress ಪಕ್ಷಕ್ಕೆ ಕೊಟ್ಟಿರೋ ಸ್ಥಾನ, ಆ ಸ್ಥಾನನ ಅವರು ಉಳಿಸ್ಕೋಬೇಕು. ನೀವು ಯೋಚನೆ ಮಾಡ್ಬೇಕು, ಅವ್ರು ಯೋಚನೆ ಮಾಡಬೇಕು.
ಈಗ DK Shivakumar ಅವರು ರೌಡಿಸಮ್ ಮಾಡ್ತಾರಂತೆ, ಅವರು ಅವ್ರ ತಮ್ಮ ಸೇರ್ಕೊಂಡು ಭೂಮಿನೆಲ್ಲ ಕಸ್ಕೊಳ್ತಾರೆ, ಭೂಮಿಲೆಲ್ಲ ಸಿಕ್ಕಾಪಟ್ಟೆ ಹಗರಣ ಮಾಡ್ತಾರೆ ಅಂತೆಲ್ಲ ವಿರೋಧ ಪಕ್ಷದವ್ರು ಹೇಳ್ತಾರೆ. ಈಗ ಅವರು ಉಪಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ ಇಷ್ಟೆಲ್ಲ ಮಾಡ್ತಿದ್ದಾರೆ, ಮುಖ್ಯಮಂತ್ರಿ ಆಗ್ಬಿಟ್ರೆ ಇನ್ನೂ ಜಾಸ್ತಿ ಮಾಡ್ತಾರೆ ಅಂತಾರೆ.
ಅದೆಲ್ಲ ಕ್ಯಾ ಕೊಡದೇ ಇರೋಕ್ಕೆ ಅವ್ರು ಚ- ಮುಖ್ಯಮಂತ್ರಿ ಸ್ಥಾನ ಕೊಡದೆ ಇಲ್ಲ ಇನ್ನೆಲ್ಲೆಲ್ಲ ಹೇಳ್ತಾರೆ. ಮಾಮೂಲಿ ಯಾರು ಜ ಯಾವ ಪಕ್ಷದಲ್ಲಿಲ್ಲ ರೌಡಿಸಮ್, ಎಲ್ಲ ಪಕ್ಷದಲ್ಲಿದ್ದಾರೆ.
ಈಗ ನಿಮಗೂ ಒಂದು ಹೇಳ್ತಾರೆ, ನೀವು ಶಿವಕುಮಾರ್ ಕಡೆ ಹೇಳಿದ್ರೆ ನಿಮಗೂ ಒಂದು ಹೇಳ್ತಾರೆ, ಸತ್ಯ ತಾನ್ರೆ? ಅದರಿಂದ ಶಿವಕುಮಾರ್ ಮುಖ್ಯಮಂತ್ರಿ ಆಗಲೇಬೇಕು.
ಈಗ ರೈತರು ರೈತರು ರೈತರಿಗೆ ರೈತರಿಗೆ Siddaramaiah ನವರು ಒಳ್ಳೇದಾ ಅಥವಾ DK Shivakumar ಅವರು ಒಳ್ಳೇದಾ?
ಯಾವುದು ಪಕ್ಷ ನಮಗೆ ಬೇಕಾಗಿರೋದು. ಪಕ್ಷ ಡಿ ಕೆ she ಇಲ್ಲ ಅಂತಿದ್ರೆ Congress ಪಕ್ಷ ಯಾವತ್ತೂ ಹೊಂಟೋಗಿರೋದು.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ. Kanakapura ತಾಲೂಕ್ ಆಫೀಸ್ ಬಳಿಯಲ್ಲಿದ್ದೀವಿ. ಇಲ್ಲಿನ ಜನ, ಅದರಲ್ಲೂ ಪ್ರಮುಖವಾಗಿ ವ್ಯಾಪಾರಸ್ಥರು, ಸ್ಥಳೀಯರು ಈ ಕುರ್ಚಿ ಕಾದಾಟದ ಬಗ್ಗೆ ಏನ್ ಹೇಳ್ತಾರೆ, ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಏನ್ ಹೇಳ್ತಾರೆ, ಅದ್ರ ಬಗ್ಗೆ ಮಾಹಿತಿಯನ್ನ ಸಂಗ್ರಹ ಮಾಡೋ ಕೆಲಸ ಮಾಡೋಣ. ಸರ್ ನಮಸ್ಕಾರ.
ನಮಸ್ತೆ ಮೇಡಮ್, ನಮ್ಮ ಹೆಸರು ಬಸವಲಿಂಗೇಗೌಡ ಅಂತ.
ಏನ್ ಹೆಸರು? ಇದೇ ಊರು?
ಹೌದು, ಇದೇ ಊರು.
ಏನಂತೀರಾ ಸರ್, ಡಿ ಕೆ ಸಿಎಂ ಆಗ್ಬೇಕಾ?
ಆಗಲೇಬೇಕು ಮೇಡಮ್. ಸತತವಾಗಿ ಮ ಐದು ಐದು ಬಾರಿ ಗೆದ್ದಿದ್ದಾರೆ. ಯಾವುದೇ ಕಾರಣಕ್ಕೂ ಅವರು ಗೆಲ್ಲೆ ಗೆಲ್ಲದೆ ಇನ್ನು ಮುಂದೆನೇ ಗೆಲ್ತಾನೆ ಇರ್ತಾರೆ. ಅವ್ರು ಆಗಲೇಬೇಕು.
ಈಗ Siddaramaiah ನವರು ಬಿಟ್ಕೊಟ್ರೆ Congress ಪಕ್ಷ ಉಳಿಗಾಲ ಇಲ್ಲ. In case D K Shivakumar ಅವರು ಮುಖ್ಯಮಂತ್ರಿ ಆದ್ರು ಅಂತಂದ್ರೆ Congress ಕಚೇರಿಗೆ ಬೀಗ ಹಾಕ್ಬೇಕು ಅಂತ ರಾಜಣ್ಣ ತರದ ಹಿರಿಯರು ಹೇಳ್ತಿದ್ದಾರೆ.
ಆ ಥರ ಹೇಳಿದ್ರೆ ಇವ್ರಿಗೆ ಸೀಟ್ ಕೊಡಲಿಲ್ಲ ಅಂದರೆ ಅವರೂ ಅದೇ ರೀತಿ Congress ಬರೋಲ್ಲ ಅಂದ್ಕೊಳ್ಳಿ.
ಅಂದ್ರೆ DK Shivakumar ಅವ್ರಿಗೆ ಕುರ್ಚಿ ಕೊಡದಿದ್ರೆ Congress ಬೀಗ ಹಾಕ್ಬೇಕಾ?
ನೆಕ್ಸ್ಟ್ Congress ಮುಂದುವರಿತದೆ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, ನಮ್ಮ ಚಿಕ್ಕಸ್ವಾಮಿ ಸಾತ್ನವರು, ತರಕಾರಿ ಅಂಗಡಿ ಅಂತ.
ಬೆಲೆ ಏರಿಕೆ ಜಾಸ್ತಿ ಆಗಿದೆಯಂತೆ ಸರ್, ಹೌದಾ?
ಇಲ್ಲ, ನಾರ್ಮಲ್ ಆಗಿದೆ, ಪರವಾಗಿಲ್ಲ.
ಬಟ್ Congress ಸರ್ಕಾರ ಬಂದ್ಮೇಲೆ ಬೆಲೆ ಏರಿಕೆ ಜಾಸ್ತಿ ಆಯ್ತು ಅಂತ ಬಿಜೆಪಿ ಅವರು ಹೇಳ್ತಾರೆ.
ಬಿ ಜೆ ಪಿಯವರು ಬಂದರೂ ಜಾಸ್ತಿ ಆಗುತ್ತೆ, Congress ಅವ್ರು ಬಂದರೂ ಜಾಸ್ತಿ ಆಗುತ್ತೆ, ಜೆ ಡಿ ಎಸ್ ಬಂದರೂ ಕಾ ಜಾಸ್ತಿ ಆಗುತ್ತೆ.
ಈಗ Siddaramaiah ನವರು ಕೂಡ Congress ಪಕ್ಷದಿಂದಾನೇ ಮುಖ್ಯಮಂತ್ರಿ ಆಗಿದ್ದಾರೆ, ಡಿ ಕೆ ಅವ್ರು ಯಾಕೆ ಆಗ್ಬೇಕು ಅಂತ?
ಇಬ್ಬರು ಬೈಟ್ ಆಗಲಿ ಬಿಡಿ, ಅದೇ ಮಾತಾಡಿರೋದು ತಾನೇ ಮುಂದೆ. ಅವ್ರಿಗೆ ಅರ್ಧ ಕೊಡಲಿ, ಇವ್ರಿಗೆ ಅರ್ಧ ಕೊಡಲಿ.
ಕೊಡದೆ ಹೋದ್ರೆ ಕೊಡದೆ ಹೋದ್ರೆ ಕೊಡದೆ ಹೋದ್ರೆ ಏನ್ ಮಾಡ್ತೀರಾ?
ಕೊಡಬೇಕು, ಕೊಡಬೇಕು ಅಂತ ನಾವು ಏನು ಮಾಡ್ತೀರಾ? ಕೊಡಲೇಬೇಕು,
Siddaramaiah ನವ್ರು ಬಿಟ್ಕೊಡ್ಬೇಕು,
ಬಿಟ್ಕೊಡ್ಬೇಕು. ಮಾತು ಮಾತು.
ನಾವು ಡಿ ಕೆ ಅವ್ರು ಆಗಬೇಕು ಅಂತಲೇ ನಮ್ಮ ಲೆಕ್ಕ.
DK Shivakumar ಅವ್ರು ಯಾಕೆ?
ಚೆನ್ನಾಗಿ ನೋಡ್ತಾರೆ ಅಂತ.
ಇವಾಗ ಮಂತ್ರಿ ಆಗಿದ್ದಾರೆ, ಉಪಮುಖ್ಯಮಂತ್ರಿ ಆಗಿದ್ದಾರೆ, ಚೆನ್ನಾಗೇ ನೋಡ್ತಿದಾರಲ್ಲ.
ಈಗೂ ನೋಡಲಿ, ಇನ್ನೂ ಚೆನ್ನಾಗಿ ನೋಡಲಿ ಅಂತ.
ನಿಮ್ಮೂರವ್ರು ಅಂತ ಹಂಗಂತಿದ್ದೀರಾ?
ಇಲ್ಲಿ ನಮ್ಮೂರವರು, ನಮ್ಮ ನಮ್ಮ ಏರಿಯಾದವರು ಅಂತ.
ನಿಮ್ಮೂರವರು DK Shivakumar ಅಂತ ಮನ್ ನಿಮ್ಮ ಏರಿಯಾದವ್ರು ಮುಖ್ಯಮಂತ್ರಿ ಆಗ್ಬೇಕು.
ಹಾಂ.
ಆಗ್ಬೇಕನ್ನೋದೆಲ್ಲ ಆಗಬೇಕು ಅವರು. ಯಾಕೆಂದರೆ ಅವ್ರ ಶ್ರಮ ಈ ರಾಜ್ಯದಲ್ಲಿ ಎಷ್ಟಿದೆ ಅಂತ ಇಡೀ ರಾಜ್ಯದ ಜನಕ್ಕೆ ಗೊತ್ತು, ಈ ದೇಶದ ಜನಕ್ಕೆ ಗೊತ್ತು. ಹಾಂ, ಅವರು ಎಷ್ಟು ಈಗ ನಮ್ಮ Kanakapura ತಾಲೂಕಿರ್ಬೋದು, ಬೇರೆ ಬೇರೆ ರಾಜ್ಯದಲ್ಲಿ ಏನೇನು ಅಭಿವೃದ್ಧಿ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿರೋದ್ರ ಮೇಲೆ ಅವ್ರಿಗೆ ಮುಖ್ಯಮಂತ್ರಿ ಮಾಡಬೇಕು. ಆಮೇಲೆ ಪಕ್ಷ ಸಂಘಟನೆಗೆ ಅವ್ರದ್ದು ಹೆಚ್ಚಿನ ಇದು ಒತ್ತಡ ಇದೆ, ಇದು ಶಕ್ತಿ ಇದೆ, ಆಯ್ತಾ? ಹಗಲಿರುಳು ನಿದ್ರೆ ಮಾಡ್ದೇನೆ, ಹೆಂಡ್ತಿ ಮಕ್ಳ ಮುಖ ನೋಡ್ದೇನೆ ಪಕ್ಷಕ್ಕೋಸ್ಕರ, ರಾಜ್ಯಕ್ಕೋಸ್ಕರ.
ಗುಂಡಿ ರಾಜ್ಯ ಮಾಡಿದ್ದಾರೆ, ಗೂಂಡಾ ರಾಜ್ಯ ಮಾಡ್ತಾರೆ ಅಂತ ಹೇಳಿ ಬಿಜೆಪಿ ಅವರು ಆರೋಪ ಮಾಡ್ತಾರೆ DK Shivakumar ಮುಖ್ಯಮಂತ್ರಿ ಆದ್ರೆ.
ಅದು ವಿರೋಧ ಪಕ್ಷದವ್ರು ಮಾಡೋದೇ ಟೀಕೆ.
ವಿರೋಧ ಪಕ್ಷದವ್ರು ಇರೋದೇ ಟೀಕೆ ಮಾಡೋಕ್ಕೆ. ಆದರೆ ಅವ್ರ ಅಭಿವೃದ್ಧಿನ ಬಂದು ಈಗ ನೀವು ನೋಡಿ ಬಂದಿದ್ದೀರಲ್ಲ, ನಡೀರಿ ತೋರಿಸ್ತೀವಿ. ರಸ್ತೆಗಳು ಇರ್ಬೋದು, ಡ್ರೈನೇಜ್ ಇರ್ಬೋದು, ಯಾವ್ಯಾವ್ದು ನಿಮಗೆ ಲೈಟ್ಗಳು ಇರ್ಬೋದು, ಕುಡಿಯೋ ನೀರು ವ್ಯವಸ್ಥೆ ಇರ್ಬೋದು, ನಿಮ್ಮ ಬಸ್ ಸ್ಟ್ಯಾಂಡ್ ಇರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ನಿಮ್ಗೆ ಏನು ಬೇಕು ಹೇಳಿ. ನೀವು ನಾವು ಹೇಳೋದು ಕೇಳಬೇಡಿ. ನೀವು ಬಂದಿದ್ದೀರಿ, ವಿರೋಧ ಪಕ್ಷದವರು ವಿರೋಧ ಮಾಡ್ತಾರೆ, ಅದೆಲ್ಲ ನಮ್ಗೆ ಲೆಕ್ಕ ಇಲ್ಲ. ಅಭಿವೃದ್ಧಿ ಮುಖ್ಯ. ಈಗ ನಾವು ಜನ ನಾವು ಒಪ್ಕೊಬಿಡೋದಿಲ್ವಾ? ಅಷ್ಟು ಸುಲಭವಾಗಿ ಒಪ್ಕೊಬಿಡ್ತೀವಾ? ಅಭಿವೃದ್ಧಿನ ಒಪ್ಕೋತಾ ಇದ್ದೀವಿ.
Siddaramaiah ನವರು ಮಾಸ್ ಲೀಡರು, ಅವ್ರು ಇನ್ ಕೇಸ್ ಕೆಳಗೆ ಇಳ್ತ್ರು ಅಂದ್ರೆ Congress ಪಕ್ಷನೇ ಒಡೆದು ಹೋಗುತ್ತೆ, Congress ಪಕ್ಷದ ಕಚೇರಿಗೆ ಬೀಗ ಹಾಕೋ ಪರಿಸ್ಥಿತಿ ಬರುತ್ತೆ ಅಂತ ಹೇಳಿ ರಾಜಣ್ಣ ಅವ್ರು ಹೇಳ್ತಿದ್ದಾರೆ.
ಇವಾಗ Siddaramaiah ನವರು Congress ಲ್ಲಿ ನಾಯಕರಾಗಿರೋದೇ DK Shivakumar ಸಾಹೇಬ್ರಿಂದ. ಅವತ್ತು DK Shivakumar ಸಾಹೇಬ್ರು ಇಲ್ಲ ಅಂದಿದ್ರೆ ಅವತ್ತೇ ಎಮ್ ಎಲ್ ಎ ಆಗಿರ್ತಿರೋ ಹೊರಟೋಗೋರು. ಅವರ ಶಕ್ತಿ DK Shivakumar ಸಾಹೇಬರು ಅವರ ಯಾವುದು ಮೆಚೂರಿಟಿ ಅವತ್ತಿಂದ Congress ಬ್ಲಡ್ನ ಅವ್ರ ಮೈಲಿ ಹರಿತಾ ಇರೋದು ಬ್ಲಡ್ ಅಲ್ಲ, Congress ಪಕ್ಷ ಬ್ಲಡ್ ಅವ್ರ ಮೈಲಿ ಹರಿತಾ ಇರೋದು. ಆ ಬ್ಲಡ್ನ ಎಲ್ಲೆಲ್ಲಿ ಅವ್ರನ್ನ ಪ್ರಯೋಗ ಮಾಡ್ತಾರೆ ಅಲ್ಲೆಲ್ಲ Congress ನ ಸೃಷ್ಟಿ ಮಾಡಿದ್ದಾರೆ.
ಶಂಕರಲಿಂಗಪ್ಪ.
ಎಷ್ಟು ವಯಸ್ಸು?
ಅರವತ್ತೆರಡು.
ಎಷ್ಟು ಸತಿ ವೋಟ್ ಮಾಡಿದ್ದೀರಾ?
ಆರು ಸರಿ ಏಳು ಸರಿ ಮಾಡಿದ್ದೀವಿ. ಹಾಂ.
ಈಗ DK Shivakumar ಅವ್ರು ಸಿಎಂ ಆಗ್ಬೇಕು ಅಂತ ಚರ್ಚೆ ಶುರುವಾಗಿದೆ, ನೀವೇನಂತೀರಾ?
ಇಡೀ ಇಪ್ಪತ್ತು ವರ್ಷದಲ್ಲಿ ಯಾವ ಮಗನೂ ಮಾಡದೇ ಇರೋ ಕೆಲಸ ನೂರ ಮೂವತ್ತೈದು ಸೀಟು ಶಿವಕುಮಾರ್ ತೊಗೊಬಂದವ್ರೆ. ಯಾರೂ ಈ ನೂರ ಮೂವತ್ತೈದು ಸೀಟ್ ಸರಿಗೆ ಸಾಧ್ಯನೇ ಇರಲಿಲ್ಲ. ಅವ್ರು ಸಿ ಎಮ್ ಆದರೆ ಒಳ್ಳೆ ಅನುಕೂಲ ಮಾಡಿ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಲ್ಲ, ಅವ್ರಿಗೆ ಅವಕಾಶ ಮಾಡಿಕೊಡಿ. ಈಗ ಕೇಂದ್ರದಲ್ಲಿ ಎರಡು ವರ್ಷ ಇವರಾಗಲಿ ಅಂತ, ಎರಡು ವರ್ಷ ಅವರಾಗಲಿ ಅಂತ ಅವ್ರ ಮಾತಂತೆ ನಡ್ಸ್ಕೊಡ್ಬೇಕಲ್ಲ. ಹಾಂ.
ಆಗ್ಬೇಕು ಮೇಡಮ್. ಅವರು ಕಷ್ಟಪಟ್ಟು ದುಡಿದಾರೆ, Congress ಪಕ್ಷನ ಅಧಿಕಾರಕ್ಕೆ ತಂದಿದ್ದಾರೆ. ಈ ನೂರ ನಲ್ವತ್ತೆಂಟು ಸೀಟ್ ಬರೋದಕ್ಕೆ ಅವರು ಶ್ರಮ ಪಟ್ಟಿದ್ದಾರೆ. ಅವರು ಸುಮಾರು ಇಲ್ಲ ಒಂಬತ್ತನೇ ಬಾರಿ ಶಾಸಕರಾಗಿದ್ದಾರೆ. ಅವ್ರು ಒಂದು ಬಾರಿನಾದ್ರೂ ಮುಖ್ಯಮಂತ್ರಿ ಆಗಬೇಕು ಅಂತಲೇ ನಮ್ಮ ಕನಸು ಮೇಡಮ್.
ಮುಖ್ಯಮಂತ್ರಿ ಆಗಬೇಕು ಅಂತ ಎಲ್ಲ ಜ ಎಲ್ಲ ನಮ್ಮ ಕ್ಷೇತ್ರದ ಜನರ ಒಂದು ಮನದಾಸೆ. ಆಮೇಲೆ ಯಾವುದೇ ಒಂದು ಸಮಸ್ಯೆಯನ್ನು ದಿಟ್ಟವಾಗಿ ಎದುರಿಸುವಂಥ ಶಕ್ತಿ ಇರುವಂಥದ್ದು ನಮ್ಮ ಸಾಹೇಬರಿಗೆ. ಹಾಗಾಗಿ ಮುಖ್ಯಮಂತ್ರಿ ಆದರೆ ನಮ್ಮ ರಾಜ್ಯದ ಎಲ್ಲ ಸಮಸ್ಯೆಗಳನ್ನ ನೇರವಾಗಿ ದಿಟ್ಟವಾಗಿ ಒಂದು ಫೇಸ್ ಮಾಡೋದ್ರಲ್ಲಿ ಅವ್ರಿಗೆ ಪ್ರಬಲವಾದ ಶಕ್ತಿ ಇದೆ. ಬುದ್ಧಿಶಕ್ತಿಯಿಂದ ಅವರು ಪ್ರತಿಯೊಂದು ಸಮಸ್ಯೆಗಳನ್ನ ಬಗೆಹರಿಸ್ತಾರೆ ಅನ್ನೋದು ನಮ್ಮ ಒಂದು ಅಭಿಲಾಷೆ.
ನಿಮ್ಮ ಹೆಸರು?
ರಾಮಮ್ಮ.
ರಾಮಮ್ಮನವ್ರು ಯಾವೂರು?
ನಾನು ಹಳ್ಳಸಂದ್ರ, ಇಲ್ಲಿ ನಾಯಕನಹಳ್ಳಿಗೆ ಹೋಯ್ತಾ ಇದ್ದೀನಿ.
DK Shivakumar ಅವ್ರು ಗೊತ್ತಾ?
ಹ್ಞೂ, ಗೊತ್ತು.
ಯಾರು?
ಡಿ ಕೆ ಆಲಳ್ಳಿ, ಆಲಳ್ಳಿ ಅವರು.
DK Shivakumar ಅವ್ರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಬೇಡಿಕೆ ಈಗ ಕೇಳೋಕ್ ಸಿಗ್ತಿದೆ. Kanakapura ದವ್ರು ನೀವು ಕೂಡ ಏನ್ ಹೇಳ್ತೀರಾ?
ಅವ್ರು ಮುಖ್ಯಮಂತ್ರಿ ಆಗೇಬೇಕು ಅಂತ ನಮಗೂ ಇಷ್ಟನೇ, ಆಗ್ಬೇಕು ಅವರು. ಹ್ಞೂ.
ಈ ಗ್ಯಾರಂಟಿ ಯೋಜನೆ ಎಲ್ಲ ಬರ್ತಾ ಇದೆಯಾ?
ಬತ್ತೈತೆ.
ಎರಡ್ ಸಾವಿರ ರೂಪಾಯಿ ಬರ್ತಿದ್ಯಾ?
ಬತ್ತೈತೆ.
ನಿಮಗೂ ಬರುತ್ತಾ?
ಬರ್ತದೆ ಸರ್.
ಈ ಗ್ಯಾರಂಟಿ ಯೋಜನೆಯ ಬಲ, Congress ಸರ್ಕಾರದ ಬಲ ಇರೋದು Siddaramaiah ನವ್ರ ಹತ್ರ. ಹಂಗಾಗಿ Siddaramaiah ನವ್ರು ಕೆಳಗಿಳಿದ್ರು ಅಂತಂದ್ರೆ Congress ಪಕ್ಷನೇ ಇರಲ್ಲ ಅಂತ ರಾಜಣ್ಣ ಥರದವ್ರು ಹೇಳ್ತಿದ್ದಾರೆ. ಏನಂತೀರಾ? Congress ಪಕ್ಷದ ಬಲ Siddaramaiah ನವರ, DK Shivakumar ಅವರ?
ಡಿ ಕೆ Shivakumar ನೇ. ಅವ್ರು ಫಸ್ಟು ಎರಡೂವರೆ ವರ್ಷ ಮಾಡ್ಬಿಟ್ಟು ನಿಮಗೆ ಬಿಡ್ತೀವಿ ಅಂತ ಹೇಳಿದ್ರು. ಆದರೆ ಡಿ ಕೆ ಬಿಡಬೇಕಾಗಿತ್ತು. ಇವಾಗ ಇವಾಗ ಬಿಡ್ತಾ ಇಲ್ಲ ಅಂತ ವಾದ ಮಾಡ್ತಾವ್ರೆ ಅವರು. DK Shivakumar ಆಗೇ ಬೇಕು ಮುಖ್ಯಮಂತ್ರಿ.
ಪರಮ ಇವ್ರದ್ದು ಡಿ ಕೆ Shivakumar ಅವರು ಕಾಲದಿಂದ Congress ಉಳಿಸ್ಕೊ ಬಂದವರು ಅವರು ಡಿ ಕೆ Shivakumar ಅವ್ರಿಗೇನೆ ಮೋಸ ಮಾಡ್ತಾರೆ. Siddaramaiah ನವರು ಕೊಡ್ತಾರೆ ಅಂತ ಪಕ್ಷದಿಂದ ಬಂದಿರೋ.
ಈಗ Siddaramaiah ನವ್ರು ಬಿಟ್ಕೊಡ್ದೆ ಹೋದ್ರೆ ಮೋಸ ಆದಂಗೆ, Siddaramaiah ನವರೇ ಮೋಸ ಮಾಡ್ದಂಗೆ.
ಹೌದು, ಸತ್ಯ ಅದು. ಹೌದು, ಸತ್ಯ. ಅವ್ರು ಇನ್ನೊಂದು ಪಕ್ಷದಿಂದ ಬಂದು ನಾವು Congress ಪಕ್ಷಕ್ಕೆ ಕೊಟ್ಟಿರೋ ಸ್ಥಾನ, ಆ ಸ್ಥಾನನ ಅವರು ಉಳಿಸ್ಕೋಬೇಕು. ನೀವು ಯೋಚನೆ ಮಾಡ್ಬೇಕು, ಅವ್ರು ಯೋಚನೆ ಮಾಡಬೇಕು.
ಈಗ ಡಿ ಕೆ Shivakumar ಅವರು ರೌಡಿಸಮ್ ಮಾಡ್ತಾರಂತೆ, ಅವರು ಅವ್ರ ತಮ್ಮ ಸೇರ್ಕೊಂಡು ಭೂಮಿನೆಲ್ಲ ಕಸ್ಕೊಳ್ತಾರೆ, ಭೂಮಿಲೆಲ್ಲ ಸಿಕ್ಕಾಪಟ್ಟೆ ಹಗರಣ ಮಾಡ್ತಾರೆ ಅಂತೆಲ್ಲ ವಿರೋಧ ಪಕ್ಷದವ್ರು ಹೇಳ್ತಾರೆ. ಈಗ ಅವರು ಉಪಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ ಇಷ್ಟೆಲ್ಲ ಮಾಡ್ತಿದ್ದಾರೆ, ಮುಖ್ಯಮಂತ್ರಿ ಆಗ್ಬಿಟ್ರೆ ಇನ್ನೂ ಜಾಸ್ತಿ ಮಾಡ್ತಾರೆ ಅಂತಾರೆ.
ಅದೆಲ್ಲ ಕ್ಯಾ ಕೊಡದೇ ಇರೋಕ್ಕೆ ಅವ್ರು ಮುಖ್ಯಮಂತ್ರಿ ಸ್ಥಾನ ಕೊಡದೆ ಇಲ್ಲ ಇನ್ನೆಲ್ಲೆಲ್ಲ ಹೇಳ್ತಾರೆ. ಮಾಮೂಲಿ ಯಾರು ಜ ಯಾವ ಪಕ್ಷದಲ್ಲಿಲ್ಲ ರೌಡಿಸಮ್, ಎಲ್ಲ ಪಕ್ಷದಲ್ಲಿದ್ದಾರೆ. ಈಗ ನಿಮಗೂ ಒಂದು ಹೇಳ್ತಾರೆ, ನೀವು ಶಿವಕುಮಾರ್ ಕಡೆ ಹೇಳಿದ್ರೆ ನಿಮಗೂ ಒಂದು ಹೇಳ್ತಾರೆ, ಸತ್ಯ ತಾನ್ರೆ? ಅದರಿಂದ ಶಿವಕುಮಾರ್ ಮುಖ್ಯಮಂತ್ರಿ ಆಗಲೇಬೇಕು.
ಈಗ ರೈತರು ರೈತರು ರೈತರಿಗೆ ರೈತರಿಗೆ Siddaramaiah ನವರು ಒಳ್ಳೇದಾ ಅಥವಾ ಡಿ ಕೆ Shivakumar ಅವರು ಒಳ್ಳೇದಾ?
ಯಾವುದು ಪಕ್ಷ ನಮಗೆ ಬೇಕಾಗಿರೋದು. ಪಕ್ಷ ಡಿ ಕೆ she ಇಲ್ಲ ಅಂತಿದ್ರೆ Congress ಪಕ್ಷ ಯಾವತ್ತೂ ಹೊಂಟೋಗಿರೋದು.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Republic Kannada, ಇದು ನಿಮ್ಮ ಧ್ವನಿ.